ಎಲ್ಲರಿಗೂ ನಮಸ್ಕಾರ ನಾನು ಎಸ್ ಆಯ ಇಲ್ಕಲ್ಲಮ್ಮ ಆ ಎಸ್ ಆರ್ ನಾಯಕ್ ಅಂತ ಹೇಳಿ ನಿಮ್ಮ ಹಳ್ಳಿಗೆ ಮನೆಯೂ ಬಂದಿದ್ದೆ ನಾನು ಈಗನು ಬಂದಿದ್ದೀನಿ ಯಾಕಂತಂದ್ರೆ ನಮ್ಮ ಮನೆ ಮನೆಗೆ ಬೋಲಿಸಿದ್ರು ನಾವು ಈಗ ನಿಮ್ಮ ಏನೇ ತೊಂದರೆ ಕೊಟ್ಟಿದ್ರು ಕೂಡ ನಮ್ಮ ಬಿಟ್ಟು ಬರೀ ತಮ್ಮ ಮನೆ ಏಯ್ ಬಿಡ್ರಿ ಬರ್ರಿ ಬಿಟ್ನವ್ರು ಬರ್ರಿ ಇನ್ನು ಏಯ್ ಇಲ್ಲ ಬರೋ ರಾತ್ರಿ ಡ್ಯೂಟಿ ಮಾಡಿ ಇವರು ಇವ್ರು ನಿಮ್ಮ ನಿಮ್ಮ ಊರಿಗೆ ಬರೋರು ಇವರು ಸೂರ್ಯ ಅಂದರೆ ಅವರು ಇವರು ಸುಖಗುಂಡಾರ ಅಂತೇಳಿ ಇವರು ಸೂರ್ಯ ಅಂಥೇಳಿ ಇಬ್ಬರು ನಿಮ್ಮಲ್ಲಿ ಇವರು ಹೊಗಳ ಪೊಲೀಸರು ಇವರು ನಿಮ್ಮ ಏನೇ ಪ್ರಾಬ್ಲಮ್ ಇದ್ರು ನಿಮ್ಮೂರಿಗೆ ಅವರು ಯಾವಾಗ ಸಿದ್ರಿರ್ತಾರೆ ಇಪ್ಪತ್ನಾಲ್ಕು ಪಾಕು ಅವ್ರ ಮೊಬೈಲ್ ನಂಬರ್ ಕೊಡಬೇಕು ಆಮೇಲೆ ಅದರೊಳಗೆ ಕಂಟ್ರೋಲ್ ನಂಬರ್ ಐತಿ ನಂದು ನಂಬರ್ ಹಾಕ್ತಾರೆ ಆಮೇಲೆ ನಮ್ಮ ಸ್ಟೇಷನ್ ನಂಬರು ಕೊಡ್ತಾರೆ ಒಂದೂರು ಹನ್ನೆರಡು ನಂಬರು ಇರ್ತೈತಿ ಆ ನಂಬರ್ಗೆ ನಿಮ್ಗೆ ಏನು ಪ್ರಾಬ್ಲಮ್ ಇದ್ರೂ ಅದಕ್ಕೆ ಕಾಲ್ ಮಾಡಬೇಕು ನೀವು ಸ್ಟೇಷನ್ಗೆ ಬಂದು ನಾವು ಕಂಪ್ಲೇಂಟ್ ಕೊಡಬೇಕಂತ ಅನ್ನೋಂದಿಲ್ಲ ಹ್ಞೂ ಇಲ್ಲಿಂದ ನೀವು ಯಾರೋ ಫೋನ್ ಹಚ್ಚಿದ್ರೆ ಸಾಕು ನಾವು ಬಂದ್ಬಿಡ್ತೀವಿ ನಮ್ಮ ಗಾಡಿನೂ ಬರ್ತೈತಿ ನಮ್ಮ ಮಂದಿನೂ ಬರ್ತಾರೆ ನಾವು ಬರ್ತೀವಿ ಆಮೇಲೆ ನಿಮ್ಗೆ ಏನಾದರೂ ಯಾರಾದರೂ ತೊಂದರೆ ಕೊಟ್ಟರೆ ಏನಾದರೂ ಪ್ರಾಬ್ಲಮ್ ಆತಂತಂದ್ರೆ ಊರಾಗ ಹಳ್ಳ ಆಜು ಬಾಜು ಮನೆಯ ಜಗಳಿರ್ತಾವೆ ಏನೇ ಇದ್ರೂ ಕೂಡ ನೀವು ಇಮಿಡಿಯೇಟ್ಲಿ ನಮ್ಗೆ ಒಂದೂವರೆ ಹನ್ನೆರಡಕ್ಕೆ ಕಾಲ್ ಮಾಡಬೇಕು ನಂತರ ಯಾರು ನಿಮಗೆ ಏ ಅದನ್ನು ಬಂಗಾರ ತಗೋದು ಕೊಟ್ಟಂತಾರೆ ನಮ್ಗೆ ನಿಮ್ಮ ಬಂಗಾರ ಕೊಡ್ರಿ ಅಂತಕ್ಷಣ ನೀವು ಕೊಟ್ಟು ಬಿಡ್ತೀರಿ ಅದನ್ನ ಮಾತ್ರ ನಂಗೆ ಮಾಡೋಕೆ ಹೋಗ್ಬೇಡಿ ಯಾಕಂದ್ರೆ ಮೋಸ ಮಾಡ್ತಾರೆ ಹ್ಞೂ ಅಂತ ಹೇಳಿ ತೊಗೋತಾರ ಡೂಪ್ಲಿಕೇಟ್ ಬಂಗಾರ ನಿಮ್ಗೆ ಕೊಟ್ಟು ನಿಮ್ಮ ಬಂಗಾರ ತೊಗೊಂಡು ಹೋಗಿಬಿಡ್ತಾರೆ ಅದಕ್ಕೆ ತಾವು ದಯವಿಟ್ಟು ಅದನ್ನ ಇದನ್ನು ಮಾಡೋಕ್ಕೂ ಆಮೇಲೆ ಏನಾರ ಒಂದು ಮನುಷ್ಯರು ಬಂದು ಯಾವ್ದಾದ್ರು ಒಂದು ಏನಾರ ಮಾಹಿತಿ ಕೇಳಿದ್ರೆ ಅದನ್ನೆಲ್ಲ ಕೊಡಾಕ್ ಹೋಗಿ ಆಮೇಲೆ ಬ್ಯಾಂಕಿಂದ ಏನಾರ ಪರ್ಟಿಕ್ಯುಲರ್ ತಪ್ಪ ಈ ನಿಮ್ ದೋಸ್ತಿ ಹೇಳ್ರಿ ನಿಮ್ ಬ್ಯಾಂಕಿಂದ ಅಕೌಂಟ್ ಹೇಳ್ರಿ ನಿಮ್ಮ ಎ ಟಿ ಎಂ ಕಾರ್ಡ್ ಹೇಳಿ ಅಂತ ಹೇಳಿ ಅದನ್ನೆಲ್ಲ ಹೇಳಕ್ ಹೋಗ್ಬೇಡಿ ಯಾಕಂದ್ರೆ ಅದನ್ನು ಹೇಳಿದ್ರ ನಂತರ ದುಡ್ಡನ್ನು ಇಷ್ಟ ಫುಡ್ಡನ್ನು ಹೋಗ್ಬಿಡ್ತಾನೆ ಬ್ಯಾಂಕ್ನಾಗೆ ಅಕೌಂಟ್ ಹೋಗ್ತಾರೆ ಅದನ್ನ ಅದನ್ನು ಮಾಡೋಕ್ಕೋಗಬೇಡಿ ಆಮೇಲೆ ಮನೆಯಾಗ ಯಾವುದೇ ಬಂಗಾರ ಆಗಲಿ ರೊಕ್ಕಾಗಲಿ ಇಡಾಕೋಬೇಡಿ ಬ್ಯಾಂಕ್ ಇರ್ತೈತಿ ಬ್ಯಾಂಕ್ ಲಾಕರ್ನಾಗ ಇಡ್ರಿ ನಿಮ್ಮ ಮತ್ತು ಫಂಕ್ಷನ್ ಏನಾರು ಅಂದ್ರೆ ಬಂದು ಮಾ ಹಾಕೋದ್ರಿ ಹೋಗಿ ಹೋಗಿ ಇಡ್ರಿ ಆಮೇಲೆ ಎಲ್ಲರೂ ಊರಿಗೆ ಹೋಗಬೇಕಾದ್ರೆ ಆಜು ಬಾಜು ಮನೆಯವರು ಹೇಳಿ ಆಮೇಲೆ ನಮ್ಮ ಪೊಲೀಸರಿಗೆ ಮಾಹಿತಿ ಕೊಟ್ಟು ಹೋಗಿರಿ ಹೋಗ್ಬೇಕಂದ್ರೆ ನಮ್ಮ ಮನೆ ಕಡೆ ಇರಲ್ಲ ಸ್ವಲ್ಪ ನೋಡ್ಕೊರಿ ಅಂತೇಳಿ ಆಮೇಲೆ ಹದಿನೆಂಟು ವರ್ಷದನ್ನ ಒಳಗಡೆ ಇರ್ತಾರಲ್ಲ ಅವ್ರಿಗೆ ಮದುವೆ ಮಾಡಬಾರ್ದು ಹದಿನೆಂಟು ವರ್ಷದ ಒಳಗಡೆ ಇದ್ದಾರಂಥ ಮದುವೆ ಮಾಡಿದ್ರಂತ ಅದು ಅಪರಾಧ ಐತಿ ಆಂ ಅದನ್ನು ಲಗ್ನ ಮಾಡಿದವ್ರಿಗೂ ಅದ ಲಗ್ನ ಮಾಡ ಯಾರು ಲಗ್ನ ಮಾಡ್ಸಿರ್ತಾರಲ್ಲ ಅವರು ಹಾಗೆ ಪೂಜಾರಿರೋವರು ಲಗ್ನ ಓದೋರು ನಂತರ ಆಮೇಲೆ ಅವ್ರಿಗೆ ಯಾವ ಮದುವೆ ಮಾಡ್ಕೊಂಡಿರ್ತಾನಲ್ಲ ಆ ಹುಡುಗ ಎಲ್ಲರೂ ಶಿಕ್ಷೆ ಆಗ್ಬೋದು ಮತ್ತೆ ದಯವಿಟ್ಟು ತಾವು ಹದಿನೆಂಟು ವರ್ಷ ಆದ್ಮೇಲೆ ಲಗ್ನ ಮಾಡ್ರಿ ಹದಿನೆಂಟು ವರ್ಷ ಒಳಗಡೆ ಇದ್ದಕ್ಕಂಪರ್ಗೆ ಯಾರಿಗೂ ಮದುವೆ ಅದು ಅದೆಲ್ಲ ಬಾಲ್ಯ ವಿವಾಹ ಅಂತ ಬರ್ತೈತಿ ಅಜ್ಜಿ ನಿಮ್ಮ ಕಾಲ ಮೊದಲಿತ್ತು ಈಗಿಲ್ಲ ಕಾನೂನು ಬಹಳಷ್ಟು ವೆಚ್ಚೈತಿ ಅದಕ್ಕೋಸ್ಕರ ಅದನ್ನು ಮಾಡಕ್ಕೆ ಹೋಗ್ಬಾರ್ದು ಹಂಗೇನಾದ್ರು ಮಾಡಿದ್ರು ಮತ್ತೆ ಏನಾದ್ರು ಪ್ರೀತಿ ಪ್ರೇಮ ಇಂಥವೆಲ್ಲ ಮಾಡಿದ್ರು ಅಂತಂದ್ರೆ ಅದು ಇದ್ರಾಗ ಏನದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಆ ಕೇಸ್ ದಾಖಲಾಗತ್ತೆ ಪೋಕ್ಸೋ ಕೇಸ್ ಯಾವಾಗ ಬರ್ತದಂದ್ರೆ ಹದಿನೆಂಟು ವರ್ಷ ಒಳಗಡೆ ಇರ್ತಕ್ಕಂಥ ಹುಡುಗಿಯಾಕಿ ಚುಡಾಯಿಸೋದಾಗಲಿ ಹುಡುಗರಿಗೆ ಹುಡುಗಿ ಹುಡುಗಿಯರು ಚೂಡಾಕ್ರಿ ಹುಡುಗಿಯರ್ ಹುಡುಗರು ಚೂರಾಕ್ರಿ ಅದನ್ನು ಹದಿನೆಂಟು ವರ್ಷ ಒಳಗಕ್ಳಿಗೆ ಹೆಣ್ಮಕ್ಳಿಗೆ ಹಾಡು ಲಾಗೂ ಇರುತ್ತೆ ಅದಕ್ಕೆ ಪೂರ್ಸೋ ಕಾಯ್ದೆ ಅದನ್ನು ಲಾಗೂ ಆಗುತ್ತೆ ಅದಕ್ಕೆ ದಯವಿಟ್ಟು ಆ ರೀತಿ ಯಾರು ಮಾಡಕ್ಕೆ ಹೋಗಬೇಕು ಯಾವ್ದಾದ್ರೂ ಲಿಂಕ್ ಬರ್ತೈತಿ ಅದನ್ನು ಬರ್ತೀರಿ ದುಡ್ಡು ಹಾಕ್ರಿ ಅಂತಾರೆ ಹಂಗ ದುಡ್ಡು ಹಾಕೋತನ ಹೋಗ್ತೀರಿ ನೀವು ಅವೆಲ್ಲ ಮೋಸ ಮಾಡಕ್ ಮಾಡ್ತಾರ ಅಂತದ್ದೇನೋ ಮಾಡೋಕೋಬೇಡ್ರಿ ಆಮೇಲೆ ಓ ಟಿ ಪಿ ಕೇಳ್ತಾರೆ ಒ ಟಿ ಪಿ ಕೊಡ್ರಿ ಅಂತ ತಕ್ಷಣ ನೀವು ಓ ಟಿ ಪಿ ಸಡನ್ ಆಗಿ ಕೊಡೀರಿ ಕೊಡೋಕೋಬೇಡ್ರಿ ನಾವು ಆ ಬ್ಯಾಂಕು ಈ ಬ್ಯಾಂಕು ಅಂತಾರೆ ಏನು ದೂರಿಲ್ಲ ಬ್ಯಾಂಕು ಇಲ್ಲಿ ಐದಾರು ಕಿಲೋಮೀಟರ್ ಆದ್ರೆ ಬ್ಯಾಂಕ್ ಸಿಗ್ತೈತಿ ಹೋಗಿ ನಿಮ್ಗೆ ಮಾಹಿತಿ ಬಂದಿತ್ತು ಅದು ಕನ್ಸರ್ಡ್ ಇದ್ದಂತಹ ಇದಕ್ಕೆ ಹೇಳ್ತೀವಿ ಆಫೀಸ್ ಅದು ಇಲಾಖೆಗೆ ಅದು ಯಾವ ಆ ಇಲಾಖೆಗೆ ನಾವು ಲೆಟರ್ ಬರ್ಕೊತೀವಿ ಆಮೇಲೆ ಮುಂದೆ ನೀವು ಏನಾದ್ರೂ ಇಲ್ಲಿ ಆಜು ಬಾಜು ಹೊಲದ ಸಲಾಗಿ ಕಲವು ಬದಲು ಇನ್ಸಾಲ್ ಜೀವನೇ ಕಳ್ಕೊತಾರೆ ಹೋಗೊಬರು ಅಂಥದ್ದು ಏನಾರ ಇತ್ತು ಅಂತಂದರೆ ನೀವು ಕಾನೂನೊಂದು ಕೈಯಾಗಿ ತೊಗೊಳಕ್ಕೆ ಬೇಡಿ ನಮ್ಮ ತಿಳಿಸಿದ್ರೆ ನಾವು ಬಂದು ಅದ್ರ ಬಗ್ಗೆ ಏನಾಯ್ತು ವಿಚಾರ ಮಾಡಿ ನಿಮ್ಮ ನ್ಯಾಯಾನ ನಾವು ಕೊಡ್ತೀವಿ ಆಮೇಲೆ ನೀವು ವಯಸ್ಸಾದವ್ರು ಇರ್ತೀರಲ್ಲ ನಿಮ್ಗೆ ಯಾರೂ ನೋಡಲಿಲ್ಲ ಸ್ವಲ್ಪರು ನೋಡಲಿಲ್ಲ ಮಕ್ಳು ನೋಡಲಿಲ್ಲ ಹಿರಿಯ ನಾಗರಿಕರಂತೆ ನಮ್ಮಲ್ಲಿ ಇರ್ತೈತಿ ನೀವು ಬನ್ನಿರಿ ನಿಮ್ಗೇನು ಏನು ನ್ಯಾಯ ದೊರಕಸ್ಕೊಡ್ಬೇಕು ಅದನ್ನು ದೊರಕಿಸ್ಕೊಡ್ತೀವಿ ನಾವು ಆಮ ಆಯ್ತಲ್ಲ ಹ್ಞೂ ನಿಮ್ಗೆ ಯಾರು ನೋಡಲಿಲ್ಲ ಅಂದ್ರೆ ನೀವು ಕೂಡ ಸ್ವಸ್ಥರಿಗೆ ಅದೇ ಥರ ನೋಡ್ಬೇಕು ಮಕ್ಕಳ ಥರ ಮತ್ತು ಅಚ್ಚಿಗಳಿಗೆ ಅಷ್ಟೇ ಅಲ್ಲ ಮಕ್ಕಳ ಥರ ಅವ್ರಿಗೂ ನೀವು ನೋಡ್ಕೋಬೇಕು ಯಾಕಂದ್ರೆ ಅವರು ಏನು ಹೆಂಗೆ ತಂದೆ ತಾಯಿ ಕರ್ಕೊಂಡು ಬಂದಿರಂಗಿಲ್ಲ ಅವರು ನಿಮಗೆ ತಾಯಿ ತಂದೆ ಅಂತ ಅಂದ್ಕೊಂಡಿರ್ತಾರೆ ಹೆಚ್ಚು ಕಡಿಮೆ ಆಗ್ತಿರ್ತೈತಿ ಸಂಸಾರದ ಮೇಲೆ ಅದನ್ನು ಸಂಭಾಯಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಇರ್ತೈತಿ ನಮ್ಮ ಕೆಲಸ ಇರ್ತೈತಿ ಮಾಡ್ಕೊಂಡು ಹೋಗ್ರಿ ನಿಮಗೆ ಏನಾದರೂ ತೊಂದರೆ ಇತ್ತು ಅಂತಂದ್ರೆ ನಮ್ಮ ನಿಮ್ಮಿಡಿಯೇಟ್ಲಿ ತಿಳಿಸ್ರಿ ನಾವು ಯಾವತ್ತೂ ಇಪ್ಪತ್ತ್ನಾಲ್ಕು ತಾಸು ನಾವು ಪೊಲೀಸರು ನಿಮ್ಮ ಸೇವೆಗೆ ನಾವು ಭದ್ರ ಆಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಯಾಕಂದರೆ ನಮ್ಮ ಪೊಲೀಸರು ಎನಿ ಟೈಮ್ ಬರ್ತಾರೆ ನಾವು ಮನೆ ಮನೆಗೆ ಪೊಲೀಸರು ನಿಮ್ಗೆ ಯಾವಾಗತ್ತಿದ್ರೂ ನಿಮ್ಮ ಮನೆಗೆ ಬರ್ತೀವಿ ನಮ್ಮ ಪೊಲೀಸರು ಬರ್ತಾರೆ ನಮ್ಮ ಆಫೀಸರು ಬರ್ತಾರೆ ನಾವು ಬರ್ತೀವಿ ಎಲ್ಲರೂ ಬರ್ತೀವಿ ಬಂದು ನಿಮ್ಗೆ ಏನು ಬೇಕು ಅದನ್ನೆಲ್ಲ ನಾವು ಸಹಾಯ ಮಾಡ್ತೀವಿ ನಾವು ಯಾವತ್ತಿದ್ರೂ ನಿಮಗೆ ಪ್ರೆಸೆಂಟ್ ಇರ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀನಿ ನಾನು ಆಮೇಲೆ ಯಾವುದೇ ತೊಂದರೆ ಆದ್ರೂ ಕೂಡ ನೀವು ಟೇಷನ್ಗೆ ಬರೋದು ಅವಶ್ಯಕತೆ ಇಲ್ಲ ಒಂದು ನೂರ ಹನ್ನೆರಡಕ್ಕೆ ನೀವು ಇದನ್ನು ಮಾಡಿರಿ ಆಮೇಲೆ ಒಂದು ಏನಾದರೂ ದುಡ್ಡು ಹೋಗೋಕ ಚಾಲೂ ಆತು ನಿಮ್ಮ ಎ ಟಿ ಎಮ್ ನಿಂದ ನಿಮ್ಮ ಮೊಬೈಲ್ ನಿಲ್ದ ಅಂತಂದ್ರೆ ಅವಾಗ ಇಮಿಡಿಯೇಟ್ಲಿ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಬೇಕು ಸೈಬರ್ ಕ್ರೈಮ್ ಅದು ಅದಕ್ಕೆ ಇಮಿಡಿಯೇಟ್ ಕಾಲ್ ಮಾಡಿದ್ರಂತಂದ್ರೆ ಹೋಗೋಂಥ ದುಡ್ಡು ಅಲ್ಲಿಗೆ ಎಡಪ್ ಆಗ್ತವೆ ಹೋಗಿದಂಥವೂ ಅಲ್ಲೇ ಇರ್ತಾವೆ ಮುಂದೆ ನಮ್ಮ ಹತ್ರ ಬಂದ್ರಂದ್ರೆ ನಾವು ದುಡ್ಡು ವಾಪಸ್ ಕಟ್ಕೊಂಡು ಕೊಡ್ತೀವಿ ಅಷ್ಟು ಅದನ್ನು ಒನ್ ನೈನ್ ತ್ರೀ ಜೀರೋ